ಅಂದೆ. ನಿಮ್ಗೆ ರೇರಾಗಿ ನಮ್ಗೆ ಬೇರೆ ಆಪ್ಷನ್ಸ್ ಎಲ್ಲ ತಗೋತೀನಿ ಅಂದರೆ ನೀವು ತೊಗೊಳ್ಳಿ, ಪರವಾಗಿಲ್ಲ. ಬಟ್ ಜಾಸ್ತಿ ಅದನ್ನೇ ಇದು ಮಾಡೋಕೆ ಹೋಗಬೇಡಿ, ಕನ್ಸ್ಯೂಮ್ ಮಾಡಬೇಡಿ. ರಮ್ಯಾ ಸಿಸ್, ಊಟ ಈಗ ಮಾಡಬೇಕು. ನಿಮ್ಮದು ರಮ್ಯಾ ಸಿಸ್ ಅಂತ ಕೇಳ್ತಿದ್ದಾರೆ ಈ ಸಾಗಬ್ರದು. ಮತ್ತೆ ಏನು ಸಮಾಚಾರ ಸಾಗ ಬ್ರದರ್? ರಮ್ಯಾ ಸಿಸ್ ಇದ್ದೀರಾ? 4 ಪೀಪಲ್ ಹೈಡಲ್ಲಿದ್ದೀರಾ? ಯಾರೆಲ್ಲ ಹೈಡಲ್ಲಿದ್ದೀರಾ? ಸಪೋರ್ಟ್ ಮೆಸೇಜ್ ಹಾಕಿ. ಯಾರಿದ್ದೀರಾ ಅಂತ ನನಗೆ ಹೇಗೆ ಗೊತ್ತಾಗಬೇಕು ಅಲ್ವಾ? ನೀವು ಮೆಸೇಜ್ ಹಾಕಿ, ಅಟ್ಲೀಸ್ಟ್ ಹಾಯ್ ಅಂತ ಹಾಕಿದ್ರಾದ್ರೂ ನನಗೆ ಗೊತ್ತಾಗುತ್ತೆ. ರಮ್ಯಾ ಸಿಸ್ಟರ್ ಇದ್ದೀರಾ? ಹಾಗೆ ಒಂದು ಲೈಕ್ ಕೊಡಿ ಲೈವ್ಗೆ. ಸಾಗರ್, ಹಾಯ್ ಸಾಗರ್, ಹೇಗಿದ್ಯಾ? ಊಟ ಆಯ್ತಾ? ಕಾಫಿ ಟೀ ಕುಡಿದ್ಯಾ? ಜ್ಯೂಸ್ ಕುಡಿದ್ಯಾ? ಲೈಕ್ ಕೊಡಿ ಒಂದು. ಸಾಗರ್ ಲೈಕ್ ಕೊಡಪ್ಪ. ಹಾಗೆ ಸಾಗರ್ ಬ್ರದರ್, ಮೆಸೇಜ್ ಡಿಲೀಟ್ ಮಾಡಬೇಡಿ, ತಪ್ಪಾದರೂ ಪರವಾಗಿಲ್ಲ, ನಾವು ಸರಿ ಮಾಡ್ಕೊಂಡು ಓದ್ತೀನಿ. ಡಿಲೀಟ್ ಮಾಡಿದ್ರೆ WH full down ಹೋಗ್ಬಿಡುತ್ತೆ. ನೋ ಉಪವಾಸ? ಯಪ್ಪ, ನೀನು ದಿನ ಪೂರ್ತಿ ಉಪವಾಸ ಇರ್ತೀಯ ಬಿಡಪ್ಪ ಸಾಗರ, ಫುಲ್ ಉಪವಾಸ ಇರ್ತೀಯ ನೀನು. ಉಪವಾಸ ಅಂದರೆ ಇನ್ಮೇಲೆ ನಾನು ಏನಂತ ತಿಳ್ಕೊಬೇಕು ಗೊತ್ತಾ ಸಾಗರ್? ನೀನು ಚೆನ್ನಾಗಿ ಗಡತ್ತಾಗಿ ತಿನ್ಕೊಂಡು ಬಂದಿದ್ಯಾ ಅಂತ ತಿಳ್ಕೊಬೇಕು, ಹೌದಲ್ವಾ? ಗೀತಾ ವ್ಲಾಗ್ಸ್ ಅವ್ರು ಬಂದಿದ್ದಾರೆ. ಹಾಯ್ ಶೋಭಾ ಸಿಸ್ ಅಂತಿದ್ದಾರೆ. ಹಾಂ, ಹಾಯ್ ಗೀತಾ ಸಿಸ್ಟರ್, ಹೇಗಿದ್ದೀರಾ? ಕಾಫಿ ತಿಂಡಿ ಆಯ್ತಾ? ಏನು ತಿಂಡಿ ತಿಂದ್ರಿ? Welcome welcome Geetha sister. Like done ಅಂತಿದ್ದಾರೆ, thank you. Full ಉಪವಾಸ ಅಂತ ಹೇಳ್ತಿದ್ದಾರೆ ಸಾಗರ. I know I know, full ಉಪವಾಸ ಅಂತಂದರೆ ಫುಲ್ ಚೆನ್ನಾಗಿ ಹೊಡ್ಕೊ ಬಂದಿದ್ದೀನಿ ಊಟ ಅಂತ ಅಲ್ಲ ತಿಂಡಿನ. ಏನು ಮಾಡಿದ್ದಾರೆ ಮನೇಲಿ ಸಂಡೇ ಸ್ಪೆಷಲು? ಚಿಕನ್ನಾ ಸಾಗರ್? ಗೀತಾ ಸಿಸ್ ಏನು ತಿಂಡಿ ತಿಂದ್ರಿ? ಸಾಗರ್ ಬ್ರದರ್ ಆನ್ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಸೂಪರ್ ಸಿಸ್, ಆಯಿತು. ಚಪಾತಿ, ಮೆಂತ್ಯ ಚಟ್ನಿ, ತುಪ್ಪ, super super food Geetha sis. ನೋಡಿ ಸಾಗರ್ ಬ್ರದರ್ ಇದ್ದಾರೆ, ಕನೆಕ್ಟ್ ಆಗಂಗಿದೆ, ಕನೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾರೆ ಸಾಗರ್ ಬ್ರದರ್ ಕೂಡ. ಮತ್ತು ರಮ್ಯಾ ಸಿಸ್ ಇದ್ರು, ಜಸ್ಟ್ ಹೋದ್ರು ಮತ್ತೆ ಬರ್ತಾರೆ ಅಗೇನು.
ವಿಡಿಯೋ ನೋಡಿ ಕನೆಕ್ಟ್ ಆಗಿ ಮೆಸೇಜ್ ಹಾಕಿ ಅವ್ರಿಗೆ. ಮೆಸೇಜ್ ನೋಡಿ ಕನೆಕ್ಟ್ ಆಗ್ಬೋದು. ಅವರಿಲ್ಲ ಅಂದಾಗ ಆ್ಯಕ್ಚುಲಿ ಅವ್ರನ್ನ ಕನೆಕ್ಟ್ ಆಗೋಕೆ ಹೋಗ್ಬೇಡಿ, ಯಾರು ಇರಲ್ಲ ಲೈನಲ್ಲಿ, ಯಾಕೆಂದರೆ ಅವ್ರಿಗೆ ಗೊತ್ತಾಗಲ್ಲ ಯಾರು ಏನು ಅಂತ. ಅಟ್ಲೀಸ್ಟ್ ಅವ್ರು ಇದ್ದಾಗ ನೀವು ನಾನು ನಿನಗೆ ಕನೆಕ್ಟ್ ಆಗಿದ್ದೀನಿ ಸಪೋರ್ಟ್ ಮಾಡಿ ಅಂತ ಕೇಳಿದ್ರೆ ಮಾಡ್ಬೋದು ಅನಿಸುತ್ತೆ. ನೋಡಿ ಸಾಗ ಬ್ರದರ್ ಇದ್ದಾರೆ ನೋಡಿ, ಸಾಗ ಸಾಗ ಅಂತ ಇದೆಯಲ್ಲ ನೋಡಿ, ಇದ್ದಾರೆ ನೋಡಿ. ಚಿಕನ್ ತಿಂತೀರಾ ಶೋಭಾ ನೀವು? ಶೋಭಾ ಸಿಸ್ ಅಂತ ಕೇಳ್ತಿದ್ದಾರೆ. ಹೌದು ಹೌದು ತಿಂತೀವಿ, ಬಟ್ ನಾವಿವಾಗ ಡಯಟಲ್ಲಿ ಇದ್ದೀವಿ. ಸೊ ಚಿಕನ್ನು ಮಟನ್ನು ಏನು ತಿನ್ನಲ್ಲ, ನನಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಚಿಕನ್ನು ಮಟನ್ನು ಎಲ್ಲ ಅವಾಯ್ಡ್ ಮಾಡೋಕ್ಕೆ ಹೇಳಿದ್ದಾರೆ ಡಾಕ್ಟರು. ಲೈಕ್ ಡನ್ ಅಂತಿದ್ದಾರೆ. ರಮ್ಯಾ ಸಿಸ್ ಬಂದರು ನೋಡಿ, ಗೀತಾ ಸಿಸ್ಟರ್, ಸಾಗ ಅವರಿದ್ದಾರೆ, ರಮ್ಯಾ ಸಿಸ್ಟರ್ ಇದ್ದಾರೆ, ಕನೆಕ್ಟ್ ಆಗಿ. ಓ ಫುಲ್ಲು ಬಿದ್ದು ಬಿದ್ದು ನಗ್ತಿದ್ದಾರಪ್ಪ ಸಾಗರು, ಯಾಕೋ ಮಗ್ನೆ? ಸಾಗರ್ ಫುಲ್ಲಿ ಖುಷಿ ಆಗೋಯ್ತು, ನಮ್ಮ ಆಂಟಿ ಕೂಡ ಡಯಟ್ ಮಾಡ್ತಿದಾರಲ್ಲ ಅಂತ ಅಲ್ವಾ? ರಮ್ಯಾ ಸಿಸ್ ನೋಡಿ, ಸಾಗರ್ ಅಂತ ಇದೆಯಲ್ಲ ಅವನು ನನ್ನ ದೊಡ್ಡ ಮಗ, ನನಗೆ ಎಷ್ಟು ಕಿಚಾಯಿಸ್ತಿದ್ದಾನೆ ಅಂತ. ಸಾಗರ್ ಬ್ರೋ ಡನ್ ಅಂತ ಹೇಳ್ತಿದ್ದಾರೆ ಗೀತಾ ಸಿಸ್ಟರ್. ರಮ್ಯಾ ಇನ್ನೂ ಲೈಕ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಸಾಗರ್ ಬ್ರದರ್. ಹಾ ಬಿದ್ದು ಬಿದ್ದು ನಗ್ತಿದ್ದಾನಪ್ಪ ಸಾಗರು. ಏನು ಊಟ ಮಾಡಿದೆ ಸಾಗರ್? ಅಮ್ಮ ಏನು ಮಾಡಿದ್ರು ಇವತ್ತು ತಿಂಡಿ? ಊಟ ಏನು ಮಾಡಿದೆ? ನಾಗೂ ಇದ್ದಾರಾ ಮನೇಲೆ? ಇಲ್ಲಿದ್ದಾರಾ, ಹಸ್ಬೆಂಡ್ ಮನೆಗೆ ಹೋಗಿದ್ದಾರಾ? ರಮ್ಯಾ ಸಿಸ್ ಡನ್ ಅಂತ ಹೇಳ್ತಿದ್ದಾರೆ. ರಮ್ಯಾ ಸಿಸ್ಟರ್ ನೋಡಿ, ಗೀತಾ ಸಿಸ್ಟರ್ ಕನೆಕ್ಟ್ ಆಗಿದ್ದಾರಂತೆ. ನೀವು.